ಹಲೋ ಫ್ರೆಂಡ್ಸ್, ನಾವಿವತ್ತು ಏಳನೇ ತರಗತಿಯ ಪೂರ್ಣಾಂಕಗಳು ಅನ್ನುವಂಥ ಪಾಠದ ಅಭ್ಯಾಸ ಒಂದು ಪಾಯಿಂಟ್ ಮೂರರ ಲೆಕ್ಕಗಳನ್ನ ನಾವಿವತ್ತು ಬಿಡಿಸ್ತಾ ಇದ್ವಿ. ನೋಡಿ, ಪ್ರಶ್ನೆ ಏನು ಕೊಟ್ಟಿದ್ದಾರೆ ಅಂದ್ರೆ, ಮುಂದಿನವುಗಳ ಮೌಲ್ಯ ಕಂಡುಹಿಡಿಯಿರಿ. ಹಾಗಾದ್ರೆ ಇಲ್ಲಿ ಎರಡು ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ಇವುಗಳ ಬೆಲೆ ಎಷ್ಟಾಗ್ತಾ ಇದೆ ಅನ್ನೋದನ್ನ ನಾವು ಕಂಡುಹಿಡಿಬೇಕಾಗಿದೆ. ನೋಡಿ, ಇಲ್ಲಿ ಕೊಟ್ಟಿರುವಂತ ಸಂಖ್ಯೆಗಳು ಏನಾಗಿದಾವ ಅಂದ್ರೆ ಪೂರ್ಣಾಂಕಗಳಾಗಿದ್ದಾವೆ. ಈ ಪೂರ್ಣಾಂಕಗಳ ಭಾಗಾಕಾರವನ್ನ ನಾವಿವತ್ತು ಆ, ಮಾಡ್ಬೇಕಾಗಿದೆ. ಹೌದಾ? ಪೂರ್ಣಾಂಕಗಳ ಭಾಗಾಕಾರ ಲೆಕ್ಕವನ್ನ ನಾವಿವತ್ತು ಆ, ಲೆಕ್ಕ ಮಾಡಿ ಉತ್ತರವನ್ನ ಕಂಡುಹಿಡಿಯಬೇಕಾಗಿದೆ. ಅದರಲ್ಲಿ ಒಂದನೇ ಪ್ರಶ್ನೆಯಲ್ಲಿ ಎಚ್ ಲೆಕ್ಕ. ಮೊದಲನೇದಾಗಿ ಮೈನಸ್ ಮೂವತ್ತಾರು ಭಾಗಾಕಾರ ಹನ್ನೆರಡು ಭಾಗಾಕಾರ ಮೂರು ಅಂತ ಹೀಗಿದೆ. ಮೊದಲು ಈ ಬ್ರಾಕೆಟ್ ಅನ್ನ ನಾ ಏನ್ ಮಾಡ್ಬೇಕಾಗಿದೆ? ಬಿಡಿಸ್ಕೋಬೇಕು. ಹಾಗಾದ್ರೆ ನೋಡಿ, ಇದನ್ನ ಯಾವ ರೀತಿಯಾಗಿ ಬಿಡಿಸೋದು ಅಂದ್ರೆ ಮೈನಸ್ ಮೂವತ್ತಾರು ಭಾಗಾಕಾರ ಹನ್ನೆರಡು ಈ ರೀತಿಯಾಗಿ ಬರ್ಕೊಳ್ತಾ ಇದ್ದೀನಿ. ನೋಡಿ, ಹನ್ನೆರಡು ಹನ್ನೆರಡು ಅನ್ನುವಂಥ ಸಂಖ್ಯೆಯಿಂದ ಯಾವುದೇ ಚಿಹ್ನೆ ಇಲ್ಲ ಅಂದ್ರೆ ನಾ ಏನಿದೆ ಅಂತ ತಿಳ್ಕೊಬೇಕು? ಪ್ಲಸ್ ಇದೆ ಅಂತ ತಿಳ್ಕೊಬೇಕು. ಇದನ್ನ ಈ ರೀತಿಯಾಗಿ ಬರ್ಕೊಳ್ತಾ ಇದ್ದೀನಿ. ಭಾಗಾಕಾರ ಮೂರು. ಹೌದಾ? ಮುಂದೆ ಹೇಗಿದೆ ಹಾಗೆ ಬರ್ಕೊಳ್ತಾ ಇದ್ದೀನಿ. ಈಗ ಹನ್ನೆರಡು ಒಂದ್ಲೆ ಹನ್ನೆರಡು ಮೂರ್ಲೆ, ಹನ್ನೆರಡು ಒಂದ್ಲೆ ಹನ್ನೆರಡು ಮೂರ್ಲೆ ಕಟ್ತಾ ಹೋಗ್ತಾ ಇದ್ದೀನಿ. ನೋಡಿ, ಮೊದಲನೇದಾಗಿ ಚಿಹ್ನೆಗಳ ಭಾಗಾಕಾರ. ಒಂದು ಮೈನಸ್ ಒಂದು ಪ್ಲಸ್ ಇದ್ದಾಗ ನಾವು ಉತ್ತರ ಏನಂತ ಬರಿತೀವಿ? ಮೈನಸ್. ಆಮೇಲೆ ಹನ್ನೆರಡು ಒಂದ್ಲೆ ಹನ್ನೆರಡು ಮೂರ್ಲೆ. ಹಾಗಾದ್ರೆ ಇದನ್ನು ಭಾಗಿಸಿದಾಗ ಎಷ್ಟಾಯ್ತು? ಉತ್ತರ ಮೂರು. ಹೌದಾ? ಇದನ್ನ ಮಾತ್ರ ನಾವೀಗ ಬಿಡಿಸಿದ್ದೇವೆ. ಪ್ಲಸ್ ಮೈನಸ್ ಮೈನಸ್ ಆಯ್ತು. ಹನ್ನೆರಡು ಒಂದ್ಲೆ ಹನ್ನೆರಡು ಮೂರ್ಲೆ ಎಷ್ಟಾಯ್ತು? ಮೈನಸ್ ಮೂರು ಆಯ್ತು. ಮುಂದೇನಿದೆ? ಭಾಗಾಕಾರ ಮೂರು. ಹೌದಾ? ಹಾಗಾದ್ರೆ ಇದಕ್ಕೂ ನಾ ಏನ್ ಮಾಡ್ತಾ ಇದ್ದೀನಿ? ಬ್ರಾಕೆಟ್ ಹಾಕ್ತಾ ಇದ್ದೀನಿ. ಇದನ್ನ ಹೇಗೆ ಬರ್ಕೋಬಹುದು ಅಂದಾಗ ನೋಡಿ, ಮೈನಸ್ ಮೂರು ಡಿವೈಡೆಡ್ ಬೈ ಮೂರು, ಮೈನಸ್ ಮೂರು ಭಾಗಾಕಾರ ಮೂರು. ಇಲ್ಲಿ ಏನೂ ಇಲ್ಲ ಅಂದ್ರೆ ಪ್ಲಸ್ ಇರ್ತಾ ಇದೆ. ಹೌದಾ? ಹಾಗಾದ್ರೆ ಒಂದು ಪ್ಲಸ್ ಒಂದು ಮೈನಸ್ ಇದ್ದಾಗ ಅದರ ಭಾಗಾಕಾರ ಮಾಡಿದಂತ ಭಾಗಾಕಾರ ಮಾಡಿದಾಗ ನಮ್ ಚಿಹ್ನೆ ಯಾವ್ದು ಬರ್ತಾ ಇದೆ? ಮೈನಸ್ ಬರ್ತಾ ಇದೆ. ಮೂರನ್ನ ಮೂರನ್ನ ಮೂರಲ್ಲೇ ಭಾಗಿಸ್ಬೇಕು. ಮೂರ್ ಒಂದ್ಲೆ ಮೂರ್ ಒಂದ್ಲೆ. ಹಾಗಾದ್ರೆ ಉತ್ತರ ಒಂದು. ಹಾಗಾದ್ರೆ ಈ ಎಚ್ ಲೆಕ್ಕದ ಉತ್ತರ ಏನಾಯ್ತಂದ್ರೆ ಮೈನಸ್ ಒಂದು ಅಂತೇಳಿ ನಾವು ಹೇಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಐ ಲೆಕ್ಕವನ್ನು ಬಿಡಿಸೋಣ. ಇಲ್ಲಿ ಎರಡು ಬ್ರಾಕೆಟ್ಗಳನ್ನ ಕೊಟ್ಟಿದ್ದಾರೆ. ಮೊದಲನೇದಾಗಿ ಮೈನಸ್ ಆರು ಪ್ಲಸ್ ಐದು ಭಾಗಾಕಾರ ಮೈನಸ್ ಎರಡು ಪ್ಲಸ್ ಒಂದು. ಹೌದಾ? ಮೊದಲನೇದಾಗಿ ನಾವು ಇಲ್ಲಿ ಏನ್ ಮಾಡ್ಬೇಕಂದ್ರೆ ಫಸ್ಟ್ ಈ ಬ್ರಾಕೆಟ್ ಬಿಡಿಸ್ಬೇಕು, ಆಮೇಲೆ ಈ ಬ್ರಾಕೆಟ್ ಬಿಡಿಸ್ಬೇಕು. ಅದಾದ ನಂತರ ನಾವು ಭಾಗಾಕಾರವನ್ನ ಮಾಡ್ಬೇಕಾಗಿದೆ. ನೋಡಿ, ಮೈನಸ್ ಆರು ಪ್ಲಸ್ ಐದು. ಹಾಗಾದ್ರೆ ಇಲ್ಲಿ ಕೂಡಿಸುವ ಮತ್ತು ಕಳೆಯುವ ಲೆಕ್ಕ ಇದೆ. ಹಾಗಾದ್ರೆ ಒಂದು ಪ್ಲಸ್ ಒಂದು ಮೈನಸ್ ಇದ್ದಾಗ ನಾವೇನ್ ಮಾಡ್ಬೇಕು? ಕಳಿಬೇಕು. ಆರರಲ್ಲಿ ಐದನ್ನು ಕಳೆದಾಗ ಎಷ್ಟಾಯ್ತು? ಆರರಲ್ಲಿ ಐದನ್ನು ಕಳೆದಾಗ ಒಂದಾಯ್ತು. ದೊಡ್ಡ ಸಂಖ್ಯೆ ಹಿಂದಿನ ಚಿಹ್ನೆ ಮೈನಸ್ ಒಂದು, ಹೌದಾ? ಮುಂದೇನಿದೆ? ಭಾಗಾಕಾರ. ಅದೇ ರೀತಿಯಲ್ಲಿ ಇಲ್ಲಿ ಕೂಡ ಒಂದು ಪ್ಲಸ್ ಇದೆ, ಒಂದು ಮೈನಸ್ ಇದೆ. ಪ್ಲಸ್ ಮೈನಸ್ ಇದ್ದಾಗ ಕೂಡಿಸುವ ಲೆಕ್ಕದಲ್ಲಿ ಕಳಿಬೇಕಾಗಿದೆ. ಎರಡರಲ್ಲಿ ಒಂದು ಕಳೆದಾಗ ಒಂದು ಬಂತು. ಹಾಗಾಗಿ ದೊಡ್ಡ ಸಂಖ್ಯೆ ಹಿಂದಿನ ಚಿಹ್ನೆ ಮೈನಸ್ ಇದೆ, ಹಾಗಾಗಿ ಮೈನಸ್ ಒಂದು. ಈಗ ನೋಡಿ, ಮೈನಸ್ ಒಂದನ್ನ ಮೈನಸ್ ಒಂದರಲ್ಲೇ ಭಾಗಿಸ್ಬೇಕಾಗಿದೆ. ಮೈನಸ್ ಒಂದು ಭಾಗಾಕಾರ ಮೈನಸ್ ಒಂದು. ಹಾಗಾದ್ರೆ ಮೈನಸ್ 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 ಮೊದಲು ಚಿಹ್ನೆಗಳನ್ನ ಭಾಗಿಸೋಣ. ಮೈನಸ್ ಇಂದ ಮೈನಸ್ ಅನ್ನು ಭಾಗಿಸಿದಾಗ ಪ್ಲಸ್ ಆಗ್ತಾ ಇದೆ. ಒಂದನ್ನ ಒಂದರಲ್ಲೇ ಭಾಗಿಸಿದಾಗ ಒಂದು ಸಿಗ್ತಾ ಇದೆ ಉತ್ತರ, ಹೌದಾ? ಈ ರೀತಿಯಾಗಿ ನಾವು ಪೂರ್ಣಾಂಕಗಳ ಒಂದು ಆ, ಭಾಗಾಕಾರ ಲೆಕ್ಕವನ್ನ ಈ ರೀತಿಯಾಗಿ ಬಿಡಿಸಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.